ನಾವು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಲ್ಮಂಜದಲ್ಲಿದ್ದೇವೆ. kalmanja ಶಾಲೆ ಪ್ರಾರಂಭ ಆಗಿರುವಂಥದ್ದು ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ. ಈಗ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನೂರು ವರ್ಷವನ್ನ ಪೂರೈಸಿ ಬಹಳಷ್ಟು ಸಂಭ್ರಮದಲ್ಲಿದೆ. ಈಗ ಕನ್ನಡ ಶಾಲೆ ನಮ್ಮ ಹೆಮ್ಮೆಯ ಶಾಲೆ ಅನ್ನುವಂಥ ವಿಚಾರವನ್ನ ಎಲ್ಲ ಮಕ್ಕಳು ಹೇಳ್ತಾ ಇರುವಂತ ಈ ಮಕ್ಕಳ ಜೊತೆ ಮಾತಾಡೋಣ. ಅವರಿಗೆ ಎಷ್ಟು ಹೆಮ್ಮೆ ಇದೆ ನೂರು ವರ್ಷ ಅವರ ಶಾಲೆಗಾಗಿರುವಂಥದ್ದು. ಎಷ್ಟು ಖುಷಿ ಆಗುತ್ತೆ ನಿಮ್ಮ ಶಾಲೆಗೆ ನೂರು ವರ್ಷ ಆಗಿದೆ, ಏನ್ ಖುಷಿ ಆಗ್ತಾ ಇದೆ ನಿಮಗೆ?
ನನಗೆ ತುಂಬ ಖುಷಿ ಆಗ್ತಿದೆ.
ಹ್ಮ್
ಇಲ್ಲಿ ತುಂಬ ಸೌಲಭ್ಯಗಳೆಲ್ಲ ಇದೆ.
ಹ್ಮ್
ಮೊಟ್ಟೆ ಕೊಡ್ತಾರೆ, ಚಿಕ್ಕಿ ಕೊಡ್ತಾರೆ, ರಾಗಿ ಎಲ್ಲ ಕೊಡ್ತಾರೆ.
ಐಶಾ, ಹೌದಾ?
ಹಾಂ ಹಾಂ ಮತ್ತೆ ಟೀಚರ್ಸ್ನವರು ಸಹ ತುಂಬ ಫ್ರೆಂಡ್ಲಿ ಆಗಿರ್ತಾರೆ ನಮ್ಮೊಟ್ಟಿಗೆ.
ಮೊಟ್ಟೆ ಚಿಕ್ಕಿಯಲ್ಲ ಇರುತ್ತಾ? ಹ್ಮ್ ಹೌದಾ? ಏನ್ ಖುಷಿ ಆಗುತ್ತೆ ನಿಮ್ಗೆ kalmanja ಶಾಲೆಯಲ್ಲಿ ಬರುವಾಗ? ನಿಮ್ಗೆ ಶಾಲೆಗೆ ಬರ್ಬೇಕು ಬರ್ಬೇಕು ಅಂತ ಅನ್ಸುತ್ತಾ, ಅಯ್ಯೋ ರಜೆ ಇದ್ರೆ ಚೆನ್ನಾಗಿತ್ತು ಅಂತ ಅನ್ಸುತ್ತಾ?
ಬರ್ಬೇಕಂತ ಅನಿಸ್ತದೆ. ಹಾಂ
ಬರ್ಬೇಕು ಅಂತ ಅನ್ಸುತ್ತಾ? ಆಮೇಲೆ ಗೇಮ್ಸ್ ಎಲ್ಲ ಏನೆಲ್ಲ ಇದೆ?
ಗೇಮ್ಸ್ ಇರ್ತದೆ, ಈಗ ಕಬಡ್ಡಿ ಹಾಗೆಲ್ಲ ಕೊಡ್ತಾರೆ ನಮಗೆ.
ಹ್ಮ್
ಪಿ ಟಿ ಬಿಡ್ತಾರೆ ಈಗ.
ಹೌದಾ?
ಹಾಂ ಹಾಂ ಖುಷಿ ಆಗ್ತದೆ.
ತುಂಬಾ ಜಾಲಿ ಆಗುತ್ತೆ, ಖುಷಿ ಆಗುತ್ತೆ kalmanja ಶಾಲೆಯಲ್ಲಿ. ಕನ್ನಡ ಶಾಲೆಯಲ್ಲಿ ಕಲಿತಾ ಇರೋದು ಎಷ್ಟು ಹೆಮ್ಮೆ ಇದೆ ನಿಮಗೆ?
ತುಂಬ ಹೆಮ್ಮೆ ಇದೆ. ನಾನು ಒಂದನೆಯಿಂದ ಇಲ್ಲಿ ಶಾಲೆಗೆ ಬರುತ್ತಿದ್ದೇನೆ.
ಹ್ಮ್
ಈಗ ನಾನು ಬಂದು ಐದು ವರ್ಷ ಆಗಿದೆ.
ಹ್ಮ್ ಹ್ಮ್
ಮತ್ತು ನಾನು ಇಲ್ಲಿ ಎಲ್ಲರೂ ಚಂದ ಕಲಿಸ್ತಾರೆ ಟೀಚರ್.
ಹ್ಮ್ ಖುಷಿ ಆಗುತ್ತೆ, ಫುಲ್ ಜಾಲಿ.
ಹಾಂ ಹಾಂ.
ನಿಮ್ಗೆ ಕನ್ನಡ ಶಾಲೆಯಲ್ಲಿ ಕಲಿತಿರೋದು ಎಷ್ಟು ಖುಷಿ?
ನಾನು ಒಂದರಿಂದ ಈಗ ಏಳನೇವರೆಗೆ ಕಲಿತಿದ್ದೇನೆ.
ಹ್ಮ್
ಇನ್ನು ನಾನು ಈ ಶಾಲೆಯನ್ನು ಬಿಟ್ಟು ಬೇರೆ ಶಾಲೆಗೆ ಹೋಗ್ಲಿಕ್ಕೆ ಆಗ್ತದೆ, ಬೇಜಾರಾಗ್ತದೆ ಈ ಶಾಲೆಯನ್ನು ಬಿಡಲಿಕ್ಕೆ.
ಹ್ಮ್ ಹೌದಾ? ಹ್ಮ್
ಹಾಗೆ ಈಗ ಟೀಚರ್ಸ್ನವರೆಲ್ಲ ಒಳ್ಳೆ ಪಾಠ ಎಲ್ಲ ಮಾಡ್ತಾರೆ, ಹಾಗೆ ಖುಷಿ ಆಗ್ತದೆ.
ಹ್ಮ್ ಖುಷಿ ಆಗ್ತದೆ. ಚಿಕ್ಕಿ ಎಷ್ಟು ತಿಂದಿದ್ದೀರಾ?
ಹಾಂ, ಚಿಕ್ಕಿ ತುಂಬ ಸರ್ತಿ ತಿಂದಿದ್ದೇನೆ.
ತುಂಬಾ ಸರ್ತಿ.
ಹಾಂ,
ಅದು ಕೊಡುವಷ್ಟು ಮಾತ್ರ ತಿನ್ನೋದಾದ್ರೆ ಸ್ವಲ್ಪ ಜಾಸ್ತಿ ಹೋಗಿ ಕೇಳ್ತೀರಾ?
ಇಲ್ಲ, ಕೊಡುವಷ್ಟೆ.
ಕೊಡುವಷ್ಟು. ಯಾವ್ದು ಇಷ್ಟ ಆಗುತ್ತೆ, ಮೊಟ್ಟೆ, ರಾಗಿ ಅಥವಾ ಚಿಕ್ಕಿ ಇಷ್ಟ ಆಗುತ್ತಾ?
ಹೀಗೆ ಚಿಕ್ಕಿ.
ಚಿಕ್ಕಿ ಇಷ್ಟ ಆಗುತ್ತಾ? ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹಾಂ, ಇಲ್ಲ, ಅದು ತರಿಸುದು ಅಂಗಡಿ.
ಇಲ್ಲೇ ಮಾಡೋದಾ? ಮಾಡಿ ತರಿಸೋದು.
ಹಾಂ, ಅಂಗಡಿ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಈ ಕಾರ್ಯಕ್ರಮ ಏನೆಲ್ಲ ಇದೆ ಅಂತ ಐಡಿಯಾ ಇದೆಯಾ ನಿಮ್ಗೆ? ಶತಮಾನೋತ್ಸವಕ್ಕೆ ಏನೆಲ್ಲ ಇದೆ, ಇವತ್ತು ಉದ್ಘಾಟನೆ ನಡೀತಾ ಇದೆ, ಮತ್ತೆ ಏನೆಲ್ಲ ಹೇಳ್ತಿದ್ರು ಟೀಚರ್ಸ್, ಇಂಥ ಇಂಥದ್ದೆಲ್ಲ ಇದೆ ರೆಡಿ ಆಗ್ಬೇಕು ಅಂತ ಏನ್ ಹೇಳ್ತಿದ್ರು?
ಹ್ಮ್. ನಮಗೆ ಕ್ಲೀನಿಂಗ್ ಮಾಡ್ಲಿಕ್ಕೆ ಹೇಳ್ತಿದ್ರು.
ಹ್ಮ್
ಆಮೇಲೆ ಗೆಸ್ಟ್ ಎಲ್ಲ ಬರ್ತಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಬೇರೆಯವರ ಪೇರೆಂಟ್ಸ್ ಪೋಷಕರೆಲ್ಲ ಬರ್ತದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ಅಷ್ಟೇನು ಐಡಿಯಾ ಇರ್ಲಿಲ್ಲ ನಮ್ಗೆ ಹೇಗಿರ್ತದಂತ.
ಹ್ಮ್ ಹ್ಮ್ ಹೇಗಿರ್ತದೆ ಅಂತ ಈಗ ಖುಷಿ ಆಗ್ತಾ ಇದೆಯಾ?
ಹ್ಮ್ ಹಾ.
ನೂರು ವರ್ಷ, ಕೆಲವುದೆಲ್ಲ ಸ್ಕೂಲ್ಗೆ ಮೂವತ್ತು ವರ್ಷ, ಹದಿನೈದು ವರ್ಷ ಆ ತರದೆಲ್ಲ ಆಗಿದೆ.
ಹ್ಮ್.
ಇದು ನೂರು ವರ್ಷ ಅಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಕಲ್ತಿದ್ದಾರೆ ಇಲ್ಲಿ? ಯಾರಾದ್ರೂ ಗೊತ್ತಿದ್ಯಾ ಇಲ್ಲೇ ಓದಿರೋರು? ನಿಮ್ಮ ಅಪ್ಪ
ಇಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಕಲ್ತಿಲ್ಲ.
ಕಲ್ತಿಲ್ಲ, ನೀವು ಕಲ್ತಿರೋದು ನಿಮ್ಗೆ ಹೆಮ್ಮೆ ಇದೆ.
ಹ್ಮ್ ಪ್ರೌಡ್ kalmanja ಸ್ಕೂಲ್ ನಾನು ಕಲಿತಿರೋದ್ರಿಂದ.
ಹಾ, ನಿಮ್ಗೆ ತುಂಬಾ ಪ್ರೌಡ್ ಆಗ್ತಿದ್ಯಾ?
ಹಾ.
Very nice. ನೋಡಿ, ಮಕ್ಕಳು ತುಂಬಾನೇ ಖುಷಿಯಲ್ಲಿ ಇದ್ದಾರೆ. ನೂರು ವರ್ಷ ಸಂಪೂರ್ಣ ಆಗಿದೆ. ಬೇರೆ ಬೇರೆ ವಿನೂತನ ಕಾರ್ಯಕ್ರಮಗಳು ನೂರು ವರ್ಷ ಪೂರೈಸಿದವರದಕ್ಕೆ ಇರುತ್ತೆ. ನಿಮ್ಮ ಮನೆಯಿಂದ ಯಾರು ಕಲ್ತಿದ್ದಾರೆ ಈ ಸ್ಕೂಲಲ್ಲಿ?
ಯಾರು ಇಲ್ಲ.
ಯಾರು ಸಹ ಇಲ್ವಾ? ನೀವೇ ಫಸ್ಟ್ ಬಂದಿರೋದಾ?
ಹಾ.
ಇದೇನ್ ಬ್ಯಾಜ್ ಹಾಕೊಂಡಿದ್ದೀರಾ?
ಅದು ಟೀಚರ್ನವರು.
ಟೀಚರ್ನವ್ರು ಕೊಟ್ಟಿದ್ದಾ?
ಹಾ.
ಈ ತರ ಚಂದ ಮಾಡಿ ಹಾಕೊಂಡು ಚಂದ ರೆಡಿಯಾಗಿ ಬನ್ನಿ ಅಂತ.
ಹಾ.
ಹೌದಾ?
ಹಾ.
ಖುಷಿ ಆಗುತ್ತಾ kalmanja ಶಾಲೆಯಲ್ಲಿ?
ಖುಷಿ ಆಗ್ತದೆ.
ಏನ್ ತುಂಬಾ ಇಷ್ಟ ಆಗುತ್ತೆ?
ಪಿ ಟಿ ಬಿಡ್ತಾರೆ.
ಪೀಡಿ ಬಿಡ್ತಾರಾ?
ಹಾ.
ಹ್ಮ್, ಮತ್ತೆ ಓದ್ಲಿಕ್ ಬಿಡುವಾಗ ಕಲಿಸ್ತಾರೆ, ಚಂದ ಮಾಡಿ ಕಲಿಸ್ತಾರೆ ಅಂತ.
ಕಲಿಸ್ತಾರೆ. ಕಲಿಸ್ತಾರೆ.
ಹ್ಮ್ ಹ್ಮ್ ಹ್ಮ್. ನೀವ್ ಎಷ್ಟನೇ ಕ್ಲಾಸು?
ಸೆವೆಂತ್.
ಸೆವೆಂತ್. ಎಷ್ಟು ಖುಷಿ ಆಗುತ್ತೆ kalmanja ಶಾಲೆ? ಇದೆಲ್ಲ ಡೆಕೋರೇಷನ್ ಮಾಡಿದ್ ನೀವೇನಾ?
ಹಾ, ನಾವೇ ಸೇರಿ ಮಾಡಿದ್ದು.
ಎಲ್ಲ ಸೇರಿ ಮಾಡಿದ್ದಾ?
ಹಾ.
ಎಷ್ಟು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ ಬರುವಾಗ?
ತುಂಬ.
ತುಂಬಾ ಖುಷಿ ಆಗುತ್ತೆ.
ಹಾ, ಹೌದು.
ಹೌದಾ? ಯಾವ ಸಬ್ಜೆಕ್ಟ್ ಫೇವ್ರೇಟ್ ನಿಮ್ದು?
ವಿಜ್ಞಾನ.
ಯಾಕೆ?
ಅದು ಈಸಿ.
ಅದು ಈಸಿ ಉಂಟು ಅಂತನಾ?
ಹಾ.
ವಿಜ್ಞಾನ ಈಸಿ ಉಂಟಾ? ಭಯಂಕರ. ಬೇರೆ ಯಾವ ಸಬ್ಜೆಕ್ಟು?
ಬೇರೆ ಕನ್ನಡ.
ನನಗೆ ಕನ್ನಡ ಫೇವ್ರೇಟ್. ನಿಮ್ಗೂ ಕನ್ನಡ ಫೇವ್ರೇಟ್ ಅಂತ ಅನ್ಕೊಂಡೆ. ಕನ್ನಡ ಯೋಚನೆ ಮಾಡಿ ಹೇಳ್ತಿದ್ದೀರಾ. ಯಾವ ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಾ ನೀವು?
ಕಬಡ್ಡಿ.
ಆಯುಷ್ಯ ಗೊತ್ತಾಗುತ್ತೆ ನೋಡುವಾಗ. ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಈ kalmanja ಶಾಲೆಯಲ್ಲಿ ಓದ್ತಾ ಇರುವಂತದ್ದು?
ನನಗೆ ತುಂಬ ಖುಷಿ ಆಗ್ತದೆ. ಮತ್ತೆ ಇಲ್ಲಿ ಟೀಚರ್ಸ್ ಮತ್ತೆ ಊಟ ತಿಂಡಿ ಎಲ್ಲ ಒಳ್ಳೆ ವ್ಯವಸ್ಥೆ ಇದೆ.
ಹ್ಮ್ ಹ್ಮ್
ಮತ್ತೆ ಟೀಚರ್ನವರು ಒಳ್ಳೆ ಕಲಿಸ್ತಾರೆ.
ಹ್ಮ್
ಸಂಜೆ ಎಲ್ಲರಿಗೂ ಪಿ ಟಿ ಬಿಡ್ತಾರೆ.
ಹ್ಮ್ ಹ್ಮ್ ಮತ್ತೆ ಯಾವ ಸಬ್ಜೆಕ್ಟ್ ಫೇವ್ರೇಟ್?
ನಂದು ವಿಜ್ಞಾನ ಮತ್ತೆ ಕನ್ನಡ.
ವಿಜ್ಞಾನ ಮತ್ತೆ ಕನ್ನಡ. ಹಾಗಾದ್ರೆ ವಿಜ್ಞಾನ ಟೀಚರ್ ಒಳ್ಳೆ ಹೇಳ್ಕೊಡ್ತಾರೆ ಅನ್ಸುತ್ತಲ್ಲ?
ಹಾಂ ಹಾಂ ಹೌದು. ಹಾಂ
ವಿಜ್ಞಾನ ಅಷ್ಟು ಈಸಿ ಆಗುತ್ತಾ?
ಹಾಂ ಅಂದರೆ ಅದರಲ್ಲಿ ಪ್ರಯೋಗ ಎಲ್ಲ ಇದ್ದ ಕಾರಣ ಅಷ್ಟು ಸುಲಭವಾಗಿ ಅರ್ಥ ಆಗ್ತದೆ ವಿಜ್ಞಾನ.
ಆ, ಅರ್ಥ ಆಗ್ತದೆ.
ಹಾಂ.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ. ಮರಕ ದಾನವ ರತ್ನ ವಜ್ರ ಹರಳು ಕೆತ್ತಿಸಿದ ಜುಮಣಿ ಮರಕ ದಾನವ ರತ್ನ ವಜ್ರ ಹರಳು ಎತ್ತಿಸಿದ ಜುಮಣಿ ಕಿರಣ ಮುಕುಟ ಧರಿಸಿರ ಶಿರದಲ್ಲಿ ಕಿರಣ ಮುಕುಟ ಧರಿಸಿರ ಶಿರದಲ್ಲಿ ಸರಿ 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 ಸರಿದಾಡುತ್ತ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ. ಚಂದ್ರಶೇಖರ ಹಂಸ ವಾಹನ ಇಂದ್ರದ್ಯಾರಾಕಾಶದಲ್ಲಿ ಚಂದ್ರಶೇಖರ ಹಂಸ ವಾಹನ ಇಂದ್ರದ್ಯಾರಾಕಾಶದಲ್ಲಿ ದುಮ್ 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 ದುಬಿ ನುಡಿಸೆ ದುಮ್ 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 ದುಬಿ ನುಡಿಸೆ ಬಂದೇ ಈಕೋ ಬಂದೇ ಬಂದೆ ಬಂದೆನು ತಾಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ ಡಿಡಿ ಆಡ್ಯಾನೆ ರಂಗ ಡಿಡಿ ಆಡ್ಯಾನೆ.
ಹಿಂತಿರುಗಿ ಪೋಗಿ ನೀನು ಅಂತರಿಸಿ ದೂರದಲ್ಲಿ, ಹಿಂತಿರುಗಿ ಪೋಗಿ ನೀನು ಅಂತರಿಸಿ ದೂರದಲ್ಲಿ, ನಿಂತು ವಿಜಯ ವಿಠಲರಾಯನು, ನಿಂತು ವಿಜಯ ವಿಠಲರಾಯನು ನಿಂತಿರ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 ಿ ಎಂದು ಡಿಡಿ ಆಡ್ಯಾನೆ ರಂಗ, ಡಿಡಿ ಆಡ್ಯಾನೆ, ಡಿಡಿ ಆಡ್ಯಾನೆ ರಂಗ, ಡಿಡಿ ಆಡ್ಯಾನೆ.
ಹಾಯ್.
ಏನ್ ಹೆಸರು ನಿಮ್ದು?
ಪ್ರಾರ್ಥನಾ.
ಪ್ರಾರ್ಥನಾ, ಎಷ್ಟನೇ ಕ್ಲಾಸು?
ಐದನೇ.
ಐದನೇ ಕ್ಲಾಸಾ? ಎಷ್ಟು ಖುಷಿ ಆಗುತ್ತೆ, kalmanja ಶಾಲೆಗೆ ನೂರು ವರ್ಷ ಆಯ್ತಂತೆ. ಹ್ಮ್, ಏನ್ ಹೇಳ್ತೀರಿ ಇದ್ರ ಬಗ್ಗೆ? ಖುಷಿ ಆಗುತ್ತಾ?
ಹಾಂ.
ಯಾಕೆ ನೂರು ವರ್ಷ ಆಗಿದ್ದಕ್ಕ?
ಹಾಂ.
ಹ್ಮ್, ಗೊ- ಯಾರಾದ್ರೂ ನಿಮ್ಮ ಮನೆಯವ್ರು ಇಲ್ಲೇ ಓದಿರೋರು ಇದ್ದಾರಾ? ನಿಮ್ಮ ಅಕ್ಕ, ನಿಮ್ಮ ಅಣ್ಣ ಯಾರಾದ್ರೂ?
ಇಲ್ಲ. ಅಕ್ಕ ಇದ್ದಾರೆ.
ಆ, ಮತ್ತೆ ಅಕ್ಕ ಓದ್ತಿದಾರೆ ಇಲ್ಲೇ?
ಹಾಂ.
ಹೌದಾ, ಖುಷಿ ಆಗ್ತಿದೆ. ಹ್ಮ್ ಏನ್ ಹೇಳ್ತೀರಾ kalmanja ಶಾಲೆ ಬಗ್ಗೆ?
ತುಂಬ ಖುಷಿ ಆಗ್ತದೆ.
ಹ್ಮ್.
ಈಗ ನಾನು ಏಳನೇ, ಬಿಟ್ಟು ಹೋಗುದು ತುಂಬ ಬೇಜಾರಾಗ್ತದೆ.
ಹೌದಾ, ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ ತನಕ ಇಲ್ಲೇ?
ಹಾಂ, ಎರಡನೇ ಕ್ಲಾಸಿಂದ.
ಎರಡನೇ ಕ್ಲಾಸಿಂದ ಇಲ್ಲೇ. ಅಷ್ಟು ಇಷ್ಟ ಆಯ್ತಾ ನಿಮ್ಗೆ ಈ ಶಾಲೆ? ಯಾಕೆ?
ಇಲ್ಲಿ ಊಟ ಎಲ್ಲ ಸರಿ ಉಂಟು.
ಹ್ಮ್.
ಮತ್ತು ಪಾಠ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ ನಿಮ್ಗೆ ಇಷ್ಟ. ಯಾವ ಸಬ್ಜೆಕ್ಟ್ ತುಂಬಾ ಇಷ್ಟ ನಿಮಗೆ?
ಕನ್ನಡ.
ಕನ್ನಡ. ಯಾಕೆ ಕನ್ನಡ ಸ್ಕೂಲ್ ಅಂತನಾ?
ಹಾ, ಮತ್ತೆ ಈ ಶಾಲೆ ಬಿಡ್ಲಿಕ್ಕೆ ಶಾಲೆ ಬಿಟ್ಟು ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಹಾ.
ಬೇಜಾರಾಗುತ್ತೆ, ಯಾಕಂದ್ರೆ ಅಷ್ಟು ಇಷ್ಟ ಆಗಿದೆ ನಿಮ್ಗೆ.
ಹಾ. ಹಾ.
ಶಾಲೆ ಅಂದ್ರೆ ಅಷ್ಟು ಇಷ್ಟನಾ?
ಹಾ.
ಯಾಕೆ?
ಇಲ್ಲಿ ತುಂಬಾ ಸೌಲಭ್ಯ ಉಂಟು.
ಹ್ಮ್.
ಆ, ಊಟ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಹ್ಮ್.
ಆಮೇಲೆ ಚಿಕ್ಕಿ ಮೊಟ್ಟೆ ಎಲ್ಲ ಸಿಗ್ತದೆ.
ಹೌದಾ?
ಹಾ.
ಓ, ಅದಕ್ಕೆ ತುಂಬಾ ಇಷ್ಟ ಆಗುತ್ತೆ.
ಹಾ.
ನಿಮ್ಗೆ ಯಾಕೆ ಇಷ್ಟ ಕನ್ನಡ ಶಾಲೆ, ನಮ್ಮ kalmanja ಶಾಲೆ?
ಕನ್ನಡ ಮೀಡಿಯಂನಲ್ಲಿ ಎಲ್ಲ ಸೌಬ ಸೌಲಭ್ಯಗಳಿರ್ತದೆ ಮತ್ತು ಈ ಶಾಲೆಯನ್ನು ಬಿಟ್ಟು ಬಿಟ್ಟೋಗಿದ್ದು ನನಗೆ ಬೇಜಾರಾಗ್ತದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.